ಸರ್, ದುರಸ್ತಿ ಮಾಡಕ್ಕಂತ ಹೋಗಿ ಅರ್ಜಿ ಕೊಟ್ಟರೆ ಒಂದ್ ಎಕರೆಗೆ 3 ಲಕ್ಷ 4 ಲಕ್ಷ ದುಡ್ಡು ಕೇಳ್ತಾರೆ ಸರ್. ಎಲ್ಲಿ ಸಹ ಕೊಡಕ್ಕೆ ದುಡ್ಡು ಕೊಡಕ್ಕಾಗುತ್ತೆ ನಮ್ಮ ಕೈಲಿ ಅಂತೇಳಿ ಅಸಹಾಯಕತೆ ವ್ಯಕ್ತಪಡಿಸೋದಾಗ್ತಾ ಇದೆ. ಏನು ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆ ಬೆನ್ನೆಲುಬು ರೈತಾಪಿ ವರ್ಗ ಅಂತೇಳಿ ಕರಿತೀವಿ. ಬರೀ ರೈತರ ಬಗ್ಗೆ ಮಾತಾಡ್ತಕ್ಕಂಥ ಏನು ನಮ್ಮ ಪೊಲಿಟಿಕಲ್ ಲೀಡರ್ಗಳಿದ್ದಾರೆ, ಜೈ ಜವಾನ್ ಜೈ ಕಿಸಾನ್ ಅಂತೇಳಿ ಬರೀ ಬಾಯಿ ಮಾತನ್ನು ಹೇಳ್ತಕ್ಕಂಥದ್ದಾಗಿದೆ. ಸುಮಾರು 10, 20, 30 ವರ್ಷಗಳಿಂದ ಸಾಗುವಳಿ ಮಂಜೂರು ಮಾಡಿದ್ದಾರೆ. ಆ ಸಾಗುವಳಿ ಮಂಜೂರಾತಿ ಆಧಾರದ ಮೇಲೆ ಪ್ರತಿಯೊಬ್ಬರಿಗೂ ಸಹ ದುರಸ್ತಿ ಮಾಡ್ತಕ್ಕಂಥದ್ದಕ್ಕೆ ನೀವೇ ಮುಂದಾಗಬೇಕು. ಯಾಕೆ ಏನೋ ದೊಡ್ಡದಾಗಿ ನೀವೆಲ್ಲ ಬಿಂಬಿಸ್ತೀರ ಸರ್ಕಾರದವರು, ನಾವು ಪೋಡಿ ಮುಕ್ತ ರಾಜ್ಯ ಮಾಡ್ಬಿಟ್ಟಿದೀವಿ, ಪೋಡಿ ಮುಕ್ತ ಗ್ರಾಮ ಮಾಡ್ಬಿಟ್ಟಿದೀವಿ ಅಂತೇಳಿ ದುರಸ್ತಿ ಆಂದೋಲನವನ್ನ ಮಾಡುವುದರ ಮೂಲಕ ರೈತರ ಕಲ್ಯಾಣಕ್ಕೆ ಮುಂದಾಗಿ. ಒಂದ್ ವೇಳೆ ನೀವು ಇದೇ ತರ ನಾವು ಹಲವಾರು ಬಾರಿ ನೀವು ಮನವಿ ಕೊಟ್ಕೊಂಡ್ ಕೊಟ್ಕೊಂಡ್ ಬಂದಿದ್ದೀವಿ, ಇದೇ ತರ ಮುಂದುವರೆದಾದ್ರೆ ನಾವು ಖಂಡಿತವಾಗ್ಲೂ ಸಹ ಈ ದುರಸ್ತ ಆಂದೋಲನ ಮಾಡೋದಕ್ಕೋಸ್ಕರವಾಗಿ, ಜನರನ್ನ ಜಾಗೃತ ಮಾಡ್ಸಕ್ಕೋಸ್ಕರವಾಗಿ ದೊಡ್ಡ ಮಟ್ಟದಲ್ಲಿ ಒಂದು ಕ್ರಾಂತಿ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ನಾವು ಕೈ ಹಾಕ್ಬೇಕಾಗುತ್ತೆ. ದಯಮಾಡಿ ಕೂಡಲೇ ನೀವು ಎಚ್ಚೆತ್ತುಕೊಳ್ಳೋದ್ರ ಮೂಲಕ ದುರಸ್ತ ಆಂದೋಲನ ಮಾಡಿ ಅಂತ ಸರ್ಕಾರಕ್ಕೆ ನಾನು ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಏನು ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆ ಬೆನ್ನೆಲುಬು ರೈತಾಪಿ ವರ್ಗ ಅಂತೇಳಿ ಕರಿತೀವಿ. ಬರೀ ರೈತರ ಬಗ್ಗೆ ಮಾತಾಡ್ತಕ್ಕಂಥ ಏನು ನಮ್ಮ ಪೊಲಿಟಿಕಲ್ ಲೀಡರ್ಗಳಿದ್ದಾರೆ, ಜೈ ಜವಾನ್ ಜೈ ಕಿಸಾನ್ ಅಂತೇಳಿ ಬರೀ ಬಾಯಿ ಮಾತನ್ನು ಹೇಳ್ತಕ್ಕಂಥದ್ದಾಗಿದೆ. ಯಾಕೆ ಅಂತಂದ್ರೆ ಇವತ್ತು ಸುಮಾರು ಒಂದು 60, 70, 40 ಇಷ್ಟ ಈ ಥರ ವರ್ಷಗಳಿಂದ ಸುಮಾರು ಸರ್ಕಾರಿ ಭೂಮಿಗಳನ್ನು, ಕೆರೆಕಟ್ಟೆಗಳನ್ನು, ಮತ್ತು ಗಿಡ ತೋಪುಗಳನ್ನು, ಮತ್ತು ಸರ್ಕಾರಿ ಖರಾಬು ಜಮೀನುಗಳಲ್ಲಿ ವ್ಯವಸಾಯನ ಮಾಡಿಕೊಂಡು ಗಿಡಗಂಟೆಗಳನ್ನು ಕಿತ್ತೇನು ಹಸನು ಮಾಡ್ಕೊಂಡು ಅದನ್ನು ಸುಮಾರು ವರ್ಷಗಳಿಂದ ವ್ಯವಸಾಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರುಗಳಿಗೆ ಹಿಂದೆ ಏನು ಸಾಗುವಳಿ ಮಂಜೂರಾಗಿ ಸುಮಾರು 10 ವರ್ಷ, 15 ವರ್ಷ, 20 ವರ್ಷ, 30 ವರ್ಷ ಆಗಿದ್ರೂ ಕೂಡ ಆ ಸಾಗುವಳಿ ಸಂಬಂಧಪಟ್ಟಂಗೆ ಹೆಂಗೆ ಅಂದರೆ, ಈಗ ಒಂದು ದರ್ಖಾಸ್ತು ಮುಖಾಂತರವಾಗಿ ಸಾಗುವಳಿ ಮಂಜೂರಾದ ಹೇಗೆ ಅಂದರೆ, ಒಂದು ಸರ್ವೆ ನಂಬರ್ನಲ್ಲಿ ಈಗ ಫಾರ್ ಎಕ್ಸಾಂಪಲ್ 10 ಸರ್ವೆ ನಂಬರ್ ಅಂತಿದ್ರೆ 10 ಸರ್ವೆ ನಂಬರಲ್ಲಿ ಸುಮಾರು 200 ಎಕರೆ 300 ಎಕರೆ ಜಮೀನು ಇರ್ತಕ್ಕಂಥದ್ದು ಇರ್ತದೆ. ಆ 200 ಎಕರೆ 300 ಎಕರೆ ಪೈಕಿ ಏನು ರೈತಾಪಿ ವರ್ಗದವರು ಜಮೀನು ಉಳುಮೆ ಮಾಡ್ತಾ ಇರ್ತಾರೆ, ಅವ್ರುಗಳು ಕೊಡ್ತಕ್ಕಂಥದ್ದು ಒಂದು 2.5 ಎಕರೆ, 3 ಎಕರೆ, 4 ಎಕರೆ ಗ್ರ್ಯಾಂಟ್ ಆಗಿರ್ತಕ್ಕಂಥದ್ರಲ್ಲಿ ಆಗುತ್ತೆ. ಗ್ರ್ಯಾಂಟ್ ಆದ ನಂತರದಲ್ಲಿ ಸರ್ಕಾರದಿಂದ ಯಾವುದೇ ರೀತಿಯಲ್ಲಿ ಫೆಸಿಲಿಟೀಸ್ ಪಡೆಯೋಂಗಿಲ್ಲ, ಅವರ ಕುಟುಂಬಕ್ಕೆ ಸಂಬಂಧಪಟ್ಟಂಗೆ ದಾನಪತ್ರಗಳು ಮಾಡ್ಕೊಳ್ಳೋಂಗಿಲ್ಲ, ಅವರ ಕುಟುಂಬಕ್ಕೆ ಸಂಬಂಧಪಟ್ಟಂಗೆ ವಿಭಾಗ ಪತ್ರಗಳು ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಆ ಪ್ರಾಪರ್ಟಿ ಒಂದು ವೇಳೆ ನಾವು ಮಾರಾಟ ಮಾಡಬೇಕು, ಏನೋ ದರ್ದಿದೆ, ಬೇರೆ ಪ್ರಾಪರ್ಟಿ ಪರ್ಚೇಸ್ ಮಾಡಬೇಕು ಅಂತೇಳಿ ಏನಾದ್ರು ಕಂಡು ಬಂದರೆ ಅಂಥ ಸಂದರ್ಭದಲ್ಲಿ ಮಾರಾಟ ಮಾಡೋಕ್ಕೂ ಸಹ ಅವಕಾಶಗಳಿಲ್ಲ. ಯಾಕೆಂದ್ರೆ ದುರಸ್ತು ಆಗದೇ ಯಾವುದೇ ಜಮೀನುಗಳನ್ನು ಮಾರಾಟ ಮಾಡೋಕ್ಕಂತೂ ಆಗೋದಿಲ್ಲ. ಯಾಕೆಂದರೆ ನಮ್ಮ ಸಾಫ್ಟ್ವೇರ್ ಪ್ರಕಾರವಾಗಿ ನಾನು ಸಹ ಅಬ್ಸರ್ವ್ ಮಾಡಿದ್ದೀನಿ, ಸಾಫ್ಟ್ವೇರು ಕಂಪ್ಯೂಟ್ರಲ್ಲಿ ಕೂತ್ಕೊಂಡ್ರೆ ಸಾಕು, ದುರಸ್ತು ಆಗದೆ ಜಮೀನುಗಳು ಓಪನೇ ಆಗಲ್ಲ ಅದು. ಹಾಗಾಗಿ ಈಗ ನಾನು ಸರ್ಕಾರಕ್ಕೆ ಒಂದು ಮೊದಲಿಂದನೂ ಸಹ ಸಲಹೆ ಕೊಟ್ಕೊಂಡು ಬರ್ತಾ ಇದ್ದೀವಿ. ಮೊನ್ನೆ ಒಂದು ಈಗೆಲ್ಲ ಮಾಡಿದ್ದಾರೆ, ಏನೋ ಬಿ ಖಾತಾ ಮಾಡಿ ಅಕ್ರಮ ಸಕ್ರಮ ಸಕ್ರಮ ಮಾಡ್ತೀವಿ ಅಂತೇಳಿ ಬಿ ಖಾತಾ ಆಂದೋಲನ ಮಾಡ್ಕೊಂಡಿದ್ದಾರೆ. ಮಾಡಲಿ, ನನಗೆ ಅದು ಬಿ ಖಾತಾ ಬಗ್ಗೆ ಮಾತಾಡೋಕೆ ಹೋಗಲ್ಲ. ಇವತ್ತು ನಾನು ಹೇಳ್ತಕ್ಕಂಥದ್ದು ನಮ್ಮ ರೈತಾಪಿ ವರ್ಗದವರ ಹಿತದೃಷ್ಟಿಯಿಂದ ಮಾತಾಡೋದಾದರೆ, ಏನು ನೀವು ಸುಮಾರು 10, 20, 30 ವರ್ಷಗಳಿಂದ ಸಾಗುವಳಿ ಮಂಜೂರು ಮಾಡಿದ್ದೀರಿ. ಆ ಸಾಗುವಳಿ ಮಂಜೂರಾತಿ ಆಧಾರದ ಮೇಲೆ ಪ್ರತಿಯೊಬ್ಬರಿಗೂ ಸಹ ದುರಸ್ತು ಮಾಡ್ತಕ್ಕಂಥದ್ದಕ್ಕೆ ನೀವೇ ಮುಂದಾಗಬೇಕು. ಯಾಕೆ ಅಂದರೆ ಇವತ್ತು ನಾನು ಸಹ ನ್ಯಾಯವಾದಿಯಾಗಿ ಸುಮಾರು 22 ವರ್ಷಗಳಿಂದ ಮೈಸೂರು ಕೋರ್ಟಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಹಲವಾರು ಜನ ಕಕ್ಷಿದಾರಗಳು ಬಂದು ಕಂಪ್ಲೇಂಟ್ ಮಾಡ್ತಾರೆ. ಏನಂತ ಕಂಪ್ಲೇಂಟ್ ಮಾಡ್ತಾರೆ ಅಂದರೆ, ನಿಮ್ಮ ಜಮೀನು ದುರಸ್ತ ಆಗಿಲ್ವಾ ಅಂತ ಕೇಳಿದ್ರೆ, ದುರಸ್ತ ಆಗಿಲ್ಲ ಸರ್ ಇನ್ನೂ ಅಂತ ಹೇಳ್ತಾರೆ. ಏನಕ್ಕೆ ಆಗಿಲ್ಲ ಅಂತ ಕೇಳಿದ್ರೆ, ಸರ್ ದುರಸ್ತು ಮಾಡೋಕ್ಕೆ ಅಂತ ಹೋಗಿ ಅರ್ಜಿ ಕೊಟ್ಟರೆ ಒಂದು ಎಕರೆಗೆ 3 ಲಕ್ಷ 4 ಲಕ್ಷ ದುಡ್ಡು ಕೇಳ್ತಾರೆ ಸರ್, ಎಲ್ಲಿ ಸಹ ದುಡ್ಡು ಕೊಡೋಕ್ಕಾಗುತ್ತೆ ನಮ್ಮ ಕೈಲಿ ಅಂತೇಳಿ ಅಸಹಾಯಕತೆ ವ್ಯಕ್ತಪಡಿಸೋದಾಗ್ತಾ ಇದೆ. ಹಾಗಾಗಿ ಸರ್ಕಾರ ಕೂಡಲೇ ಏನೋ ದೊಡ್ಡದಾಗಿ ನೀವೆಲ್ಲ ಬಿಂಬಿಸ್ತೀರೋ ಸರ್ಕಾರದವರು, ನಾವು ಪೋಡಿ ಮುಕ್ತ ರಾಜ್ಯ ಮಾಡಿಬಿಟ್ಟಿದ್ದೀವಿ, ಪೋಡಿ ಮುಕ್ತ ಗ್ರಾಮ ಮಾಡಿಬಿಟ್ಟಿದ್ದೀವಿ ಅಂತೇಳಿ ದುರಸ್ತಿ ಆಂದೋಲನವನ್ನು ಮಾಡುವುದರ ಮೂಲಕ ರೈತರ ಕಲ್ಯಾಣಕ್ಕೆ ಮುಂದಾಗಿ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಸಹ ಇವತ್ತು ಏನು ನನ್ನ ಪ್ರಕಾರವಾಗಿ ಏನು ನಮ್ಮ ರೈತ ವರ್ಗದವರು ನಮ್ಮ ರಾಜ್ಯದಲ್ಲಿ ಇದ್ದಾರೆ, ನನ್ನ ಪ್ರಕಾರವಾಗಿ ವ್ಯವಸಾಯ ಅವಲಂಬಿತಕ್ಕಂಥ ರೈತ ವರ್ಗದವರು ಸುಮಾರು 65-70% ಇವತ್ತು ಇರ್ತಕ್ಕಂಥದ್ದಾಗಿದೆ ಕರ್ನಾಟಕ ರಾಜ್ಯದಲ್ಲಿ. ಅದರಲ್ಲಿ ನನಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರವಾಗಿ ಮತ್ತು ಜನಗಳು ಹೇಳ್ತಕ್ಕಂಥ ರೀತಿಯಲ್ಲಿ ಮಾತಾಡೋದಾದರೆ ಸುಮಾರು ಒಂದು 50% ದುರಸ್ತ ಆಗದೆ ಇರ್ತಕ್ಕಂಥದ್ದು ಲ್ಯಾಂಡ್ಗಳು ಬೇಕಾದಷ್ಟಿದೆ. ಯಾವುದೇ ಒಂದು ಲ್ಯಾಂಡನ್ನು ನೀವು ಮೂಲ ಹುಡುಕ ಹುಡುಕ ಹೋದ್ರೆ ಆ ಮೂಲ ಸರ್ಕಾರದ ಮೂಲಕ್ಕೆ ಹೋಗುತ್ತೆ. ಅಂದರೆ ದರಖಾಸ್ತು ಮುಖಾಂತರ ಬಂದಿರತಕ್ಕಂಥ ಲ್ಯಾಂಡ್ ಆಗಿರ್ತದೆ. ಅಂಥ ಲ್ಯಾಂಡ್ಗಳಿಗೆ ದುರಸ್ತಿ ಮಾಡದೇ ಇದ್ದಾಗ ನೀವು ರೈತರುಗಳು ಅಭಿವೃದ್ಧಿ ಆಗೋಕ್ಕಾಗಲ್ಲ. ಪಾರ್ಟಿಷನ್ ಅವ್ರ ಮಕ್ಕಳುಗಳಿಗೆ ಜಮೀನುಗಳನ್ನ ಹಂಚ್ಕೊಡ್ಬೇಕು ಅಂದರೆ ವಿಭಾಗ ಮಾಡ್ಕೊಳಕ್ಕಾಗಲ್ಲ, ಮತ್ತು ಆ ಜಮೀನುಗಳನ್ನು ಮಾರಾಟ ಮಾಡೋಕ್ಕಾಗಲ್ಲ, ದಾನಪತ್ರ ಬರೆಯೋಕ್ಕಾಗಲ್ಲ, ವ್ಯವಸ್ಥಾ ಪತ್ರ ಬರೆಯೋಕ್ಕಾಗಲ್ಲ. ಇವೆಲ್ಲ ಕಾರಣಗಳಿಂದ ಹಾಗೆ ರೈತರುಗಳು ಯಾವುದೇ ರೀತಿ ಅಭಿವೃದ್ಧಿ ಆಗದೇ ಹಾಗೆ ಜಮೀನುಗಳನ್ನು ಬಿಟ್ಟುಕೊಂಡು ಜಮೀನನ್ನು ಹೊಲ ಉಳುಮೆ ಮಾಡ್ಕೊಂಡು ಹೋಗ್ತಕ್ಕಂಥದ್ದೆಲ್ಲ ಆಗ್ತಾ ಇದೆ. ಹಾಗಾಗಿ ಸರ್ಕಾರ ಕೂಡಲೇ ಈ ಒಂದು ದುರಸ್ತಿ ಆಂದೋಲನ ಎಂದು ಹೇಳ್ತಿದ್ದಾರೆ ನೀವು ಸರ್, ರೈತರುಗಳ ಪರವಾಗಿದ್ದೀವಿ ನಾವು, ನಾವೆಲ್ಲ ದುರಸ್ತಿ ಆಂದೋಲನ ಮಾಡ್ತಾ ಇದ್ದೀವಿ ಅಂತ ಹೇಳ್ತಿದ್ದೀರಿ. ಈ ಬೂಟಾಟಿಕೆ ಮಾತುಗಳನ್ನು ಬಿಟ್ಟು ಪ್ರಾಮಾಣಿಕವಾಗಿ ನಿಷ್ಪಕ್ಷಪಾತವಾಗಿ ಯಾವುದೇ ರೀತಿಯ ತಾರತಮ್ಯವಿಲ್ಲದ ಹಾಗೆ ರಾಜ್ಯಾದ್ಯಂತ ನೀವು ಒಂದು ಆಂದೋಲನ ಹಮ್ಮಿಕೊಳ್ಳಿ, ಪ್ರತಿ ಗ್ರಾಮಗಳಿಗೆ ಭೇಟಿ ಕೊಡಿ. ಈಗ ನಿಮ್ಮ ಹತ್ರ ಬಂದು ನಾವು ದುರಸ್ತಿಗೆ ಅರ್ಜಿ ಕೊಡ್ತಕ್ಕಂಥದ್ದಲ್ಲ, ತಹಶೀಲ್ದಾರ್ ಹತ್ರ ಬಂದ್ಬಿಟ್ಟು ಅದೆಲ್ಲ ಮಾಡ್ತಾರೆ ಕಾಮನ್ ಆಗಿ. ಅಲ್ಲೇ ಅರ್ಜಿ ಕೊಟ್ಟರೆ ಅದೇ ದುಡ್ಡು ಕಾಸು ಕರಪ್ಷನ್ ಇದೆಲ್ಲ ಇದಕ್ಕೆಲ್ಲ ಅವಕಾಶಗಳು ಕೊಟ್ಟಂಗಾಗುತ್ತೆ. ನೀವೇ ಬಂದು ಗ್ರಾಮಗಳಿಗೆ ಭೇಟಿ ಕೊಟ್ಟು ಗ್ರಾಮದಲ್ಲಿ ರೆವಿನ್ಯೂ ಅಧಿಕಾರಿಗಳ ಜೊತೆ ಕೂಡಿ ಅವರ ಒಂದು ಏನು ರೈತ ಪರದ ಸಭೆಗಳನ್ನು ಮಾಡಿ ಅಲ್ಲಿ ಯಾವ ಜಮೀನಲ್ಲಿ ಯಾವ ರೈತ ವ್ಯವಸಾಯ ಮಾಡ್ಕೊಂಡಿದ್ದಾರೆ ನೋಡಿ ಗುರುತಿಸಿ ಅಲ್ಲಿ ಮಾಜರ್ನ ಮಾಡಿ ನೀವು ದುರಸ್ತಿ ಆಂದೋಲನ ಮಾಡೋಕೆ ಏನು ಸಮಸ್ಯೆ ಆಗಿದೆ ನಿಮಗೆ? ಬೇಕಾದಷ್ಟು ದುಡ್ಡು ನಾವೇ ನಿಮಗೆ ಟ್ಯಾಕ್ಸ್ ಕಟ್ತಾ ಇದೀವಲ್ಲಪ್ಪ ನಿಮಗೆ ಸರ್ಕಾರಕ್ಕೆ ಕೈ ಕೆಳಗಡೆ, ನಿಮ್ಮ ಕೈ ಕೆಳಗಡೆ ಬೇಕಾದಷ್ಟು ಜನ ರೆವಿನ್ಯೂ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ, ಅವರೆಲ್ಲ ಕರ್ಕೊಂಬಂದು ಬಿಡಿ, ಬಿಟ್ಟು ದುರಸ್ತಿ ಆಂದೋಲನ ಮಾಡಿ ಜನಗಳಿಗೆ ರೈತರುಗಳು ನೆಮ್ಮದಿ ಜೀವನ ಮಾಡೋಕೆ ಅವಕಾಶ ಮಾಡಿಕೊಡಿ. ಆ ರೀತಿಯಲ್ಲಿ ದುರಸ್ತಿ ಆಂದೋಲನ ಕೈಗೊಳ್ಳೋದ್ರ ಮೂಲಕ ಈ ಮೊದಲು ದುರಸ್ತಿ ಅಂತ ಏನು ಮಹಾ ಒಂದು ಮಾರಿ ಇದೆ, ಇದನ್ನು ನಿರ್ಮೂಲನೆ ಆಗಬೇಕು. ಈ ದುರಸ್ತಿ ಆಂದೋಲನ ಮಾಡೋದ್ರ ಮೂಲಕ ರೈತರುಗಳ ಜೀವನದಲ್ಲಿ ಒಂದು ಹರ್ಷದ್ ಭಾವನೆ ಉದ್ಭವ ಆಗಬೇಕು ಅವರ ಲೈಫಲ್ಲಿ. ಆ ರೀತಿಯಲ್ಲಿ ಮಾಡ್ತಕ್ಕಂಥದ್ದಕ್ಕೆ ಮುಂದಾಗಿ ಒಂದ್ ವೇಳೆ ನೀವು ಇದೇ ಥರ ನಾವು ಹಲವಾರು ಬಾರಿ ನಿಮ್ಮ ಮನವಿ ಕೊಟ್ಕೊಂಡು ಕೊಟ್ಕೊಂಡು ಬಂದಿದ್ದೀವಿ, ಇದೇ ಥರ ಮುಂದುವರೆದಾದರೆ ನಾವು ಖಂಡಿತವಾಗ್ಲೂ ಸಹ ಈ ದುರಸ್ತಿ ಆಂದೋಲನ ಮಾಡೋದಕ್ಕೋಸ್ಕರವಾಗಿ ಜನರನ್ನು ಜಾಗೃತ ಮಾಡ್ಸೋಕ್ಕೋಸ್ಕರವಾಗಿ ದೊಡ್ಡ ಮಟ್ಟದಲ್ಲಿ ಒಂದು ಕ್ರಾಂತಿ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ನಾವು ಕೈ ಹಾಕ್ಬೇಕಾಗುತ್ತೆ. ದಯಮಾಡಿ ಕೂಡಲೇ ನೀವು ಎಚ್ಚೆತ್ತುಕೊಳ್ಳೋದ್ರ ಮೂಲಕ ದುರಸ್ತಿ ಆಂದೋಲನ ಮಾಡಿ ಅಂತ ಸರ್ಕಾರಕ್ಕೆ ನಾನು ನಿಮ್ಮ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಅಲ್ಲ, ಈಗ ಯಾವುದೇ ಒಂದು ದುರಸ್ತಿ ಆಂದೋಲನ ಮಾಡಬೇಕು ಅಂತಂದ್ರೆ DC ಅವರೇ ಏನು ಮೈಸೂರು ಜಿಲ್ಲಾ ಅಂತಂದ್ರೆ ಮೈಸೂರು ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿ ಇರ್ತಕ್ಕಂಥವ್ರೆ ಮೊದಲನೇ ಅವರು ಜಿಲ್ಲೆಯ ಮ್ಯಾಜಿಸ್ಟ್ರೇಟ್ ಆಗಿರ್ತಕ್ಕಂಥ ದಂಡಾಧಿಕಾರಿ ಆಗಿರ್ತಕ್ಕಂಥವ್ರು. ಅವರ ಕೈ ಕೆಳಗಡೆ ಯಾವ್ಯಾವ ತಾಲೂಕು ಆಫೀಸ್ಗಳಲ್ಲಿ ತಾಲೂಕು ತಹಶೀಲ್ದಾರ್ ಇರ್ತಾರೆ ಅವರುಗಳು ಆ ಮ್ಯಾಜಿಸ್ಟ್ರೇಟ್ ತಾಲೂಕು ಮ್ಯಾಜಿಸ್ಟ್ರೇಟ್ ಆಗಿರ್ತಕ್ಕಂಥದ್ದಾಗಿರ್ತದೆ. ಹಾಗಾಗಿ ಜಿಲ್ಲಾಧಿಕಾರಿ ಮನಸ್ಸು ಮಾಡಿದ್ರೆ ಇವೆಲ್ಲ ಪೋಡಿ ಮುಕ್ತ, ದುರಸ್ತಿ ಮುಕ್ತ ಗ್ರಾಮಗಳ ನಿರ್ಮಾಣ ಮಾಡ್ತಕ್ಕಂಥ ದೊಡ್ಡ ವಿಚಾರನಲ್ಲ. ಆದರೆ ಎಲ್ಲ ಒಂದು ಕಡೆಯಿಂದ ಸರ್ಕಾರ ಈ ರೀತಿಯಾದಂತಹ ಅಧಿಕಾರಿಗಳು ಸ್ಟೆಪ್ಸ್ ತಗೊಂಡು ಕೆಲಸ ಮಾಡೋದಕ್ಕೆಲ್ಲ ಒಂದು ಅವಕಾಶ ಮಾಡಿಕೊಡ್ತಾ ಇಲ್ಲ. ಸರ್ಕಾರ ಕೂಡಲೇ ಅವ್ರಿಗೆ ಅವಕಾಶ ಮಾಡಿಕೊಡೋದ್ರ ಮೂಲಕ ಈ ಒಂದು ದುರಸ್ತಿ ಆಂದೋಲನ ಮಾಡಬೇಕು ಅಂತೇಳಿ ನಾನು ಜಿಲ್ಲಾಧಿಕಾರಿ ಅವರಿಗೆ, ನೀವು ಈ ವಿಚಾರವಾಗಿ ಸರ್ಕಾರ ಸಲಹೆ ಕೊಡೋದಕ್ಕೆ ನೀವು ಒತ್ತಡ ಹಾಕಿ ನೀವು ಸರ್ಕಾರಕ್ಕೆ ಅಂತೇಳಿ ನಾನು ಅವ್ರಿಗೆ ಈ ಮೂಲಕ ಮನವಿ ಸಲ್ಲಿಸ್ತೇನೆ.